ಹಾಯ್ ವೀಕ್ಷಕರೇ, ಈ ವಿಡಿಯೋ ಬಂದು ಭಾಗ ಮೂವತ್ತಾರು. ನೀವೇನಾರ ಮುಂಚಿನ ಮೂವತ್ತೈದು ಭಾಗಗಳನ್ನು ನೋಡಿಲ್ಲ ಅಂದರೆ ಫಸ್ಟು ಆ ಮೂವತ್ತೈದು ವಿಡಿಯೋ ನೋಡ್ಬಿಟ್ಟು ಭಾಗ ಮೂವತ್ತಾರನ್ನು ನೋಡಿ, ನಿಮಗೆ ಸ್ಟೋರಿ ಅಂತ ಅರ್ಥ ಆಗುತ್ತೆ ಮತ್ತು ವಿಡಿಯೋ ಇಷ್ಟ ಆಗುತ್ತೆ. ಬನ್ನಿ, ತಡ ಮಾಡಬೇಡ, ವಿಡಿಯೋನ ಶುರು ಮಾಡೋಣ.
ಕೊಳ್ಕ ಕೊಳ್ಕ, ಈ ಜಾಗನಾರು ನೆನ್ಪಿದ್ಯಾ? ಈ ಜಾಗದಲ್ಲಿ ನಾವಿಬ್ರು ತುಂಬಾನೇ ಟೈಮ್ ಸ್ಪೆಂಡ್ ಮಾಡಿದೀವಿ. ಇಬ್ರು ತುಂಬಾ ದಿನ ಇದ್ರಲ್ಲಿ ಕಾಲ ಕಳೆದಿದ್ದೀವಿ ಕಣೋ. ನಾವು ತುಂಬಾನೇ ಪ್ರೀತಿ ಮಾಡಿದ್ವಿ ಈ ಜಾಗದಲ್ಲಿ. ನಾನು ಕಾಲೇಜಿಗೆ ಬಂಕಾಕ್ ಬರ್ತಿದ್ದೆ, ನೀನ್ ಬೈಕ್ ತಗೊಂಡ್ ಬರ್ತಿದ್ದೆ. ಆಮೇಲೆ ಇಬ್ರು ಜಾಲಿಯಾಗಿ ಈ ಬೈಕಲ್ಲಿ ಬಂದ್ಬಿಟ್ಟು ಈ ಪಾರ್ಕ್ ಮೇಲೆ ಬೆಂಚ್ ಮೇಲೆ ಕುತ್ಕೊಂತ ಇದ್ದು. ನೆನಪು ಮಾಡ್ಕೊಳ್ಳೋ ಕೊಳ್ಕ, ಪ್ಲೀಸ್ ಕಣೋ, ದಯವಿಟ್ಟು ನೆನಪು ಮಾಡ್ಕೊಳ್ಳು.
ಹೌದಾ, ನನಗೆ ಅಷ್ಟೊಂದೇ ನೆನಪು ಬರ್ತಾ ಇಲ್ಲ.
ನೆನಪು ಮಾಡ್ಕೊಳ್ಳೋ ಕೊಳ್ಕ, ಬಾರ ಇಲ್ಲಿ.
ಲೋ ಮಗ, ಅಲ್ಲಿ ನಿಂತಿರೋದು ಅವ್ರ ಅಣ್ಣನ ಕರ್ಸಿ ಹೊಡ್ಸಿದ್ದಲ್ಲ ಸುಂದ್ರಿ ಮತ್ತೆ ಅವಳ ಹುಡುಗ ಅಲ್ವಾ?
ಎಲ್ಲಿ? ಹೂ ಕಣ, ಹೂ ಕಣ ಮಗ, ಅವಳೆಯಾ?
ಓ ನೋಡ್ದನ ಮಗ, ಅಲ್ಲೇ ಅವಳ ಹುಡುಗನ್ ಕರ್ಕೊಂಡು ಪಾರ್ಕಿಗೆ ಬಂದವಳೆ.
ಇಲ್ಲಿ ನೋಡ ಕೊಳ್ಕ, ಈ ಬೆಂಚ್ ಮೇಲೆ ನಾವು ತುಂಬಾ ದಿನ ಕುತ್ಕೊಂಡು ಒಬ್ರಿಗೊಬ್ರು ಪರಸ್ಪರ ಮಾತಾಡಿದೀವಿ. ಒಂದ್ಸಲ ನಾನು ನಿನ್ನ ತೊಡೆ ಮೇಲೆ ಮಲಸ್ಕೊಂಡು ಕೂತಿರುವಾಗ dodrangajji ಬಂತು, ಅವರಿಬ್ಬರನ್ನು ಬೈತು. ನೆನ್ಪಿದ್ಯಾ? ನೆನಪು ಮಾಡ್ಕೊಳ್ಳೋ ಕೊಳ್ಕ, ಪ್ಲೀಸ್ ಕಣೋ.
ಹ್ಞೂ, ಸ್ವಲ್ಪ ಸ್ವಲ್ಪ ನೆನಪಾಗ್ತಾ ಇದೆ.
ಏನು ನೆನಪಾಗ್ತಿದ್ಯಾ? ಪ್ಲೀಸ್ ಕಣ ಕೊಳ್ಕ, ಹಂಗೆ ನೆನಪು ಮಾಡ್ಕೊಳ್ಳೋ, ಎಲ್ಲ ನೆನಪು ಮಾಡ್ಕೊಳ್ಳೋ.
ಮಗ, ಹಂಗಾರೆ ಅವಳ ಹುಡುಗುಗೆ ಹಳೆದೆಲ್ಲ ಮರ್ತೋಗಿದೆ, ನೆನಪಿನ ಶಕ್ತಿ ಹೋಗಿದೆ.
ಇನ್ನೇನ ಮಗ, ಮತ್ತೆ ಅಷ್ಟುವರೆಗೆ ಟಾರೋಡಿಗೆ ತಲೆ ಬಿದ್ದರೆ ಇನ್ನು ನೆನಪಿನ ಶಕ್ತಿ ಇರುತ್ತಾ? ಆ ತಲೆಗೆ ಸರಿಯಾಗಿ ಏಟ್ ಬಿದ್ದೈತೆ, ಹಳೆದೆಲ್ಲ ಮರ್ತೋಗೈತೆ. ಆ ನಮ್ಮನ್ನೇ ಹಿಡ್ಕೊಂಡು ಕಾಲೇಜ್ ಕ್ಯಾಂಪಸಲ್ಲೆಲ್ಲ ಅಟ್ಟಾಡ್ಸ್ಕೊಂಡು ಹೊಡ್ತಿದ್ದಲ್ವಾ? ಬಾ ಈಗ ಹೋಗೋಣ, ಅದು ಹೆಂಗೆ ಹೊಡಿತಾನೆ ನೋಡೋಣ. ಆ ಅವ್ನಿಗೆ ಅವಳು ಯಾರು ಅಂತಾನೆ ಗೊತ್ತಿಲ್ಲ. ಅವಳು ನೆನಪು ಮಾಡ್ಕೊ ನೆನಪು ಮಾಡ್ಕೊಂತ ಬಾಯಿ ಬಡ್ಕೊಂತ ಇದ್ದಾಳೆ ಅವಾಗಿಂದವ. ಅವ್ನಿಗೇನೂ ನೆನಪಾಗ್ತಾ ಇಲ್ಲ. ಆ ಇವಾಗಿಂದ ಅವಳು ಯಾರು ಅಂತಾನೆ ಗೊತ್ತಿಲ್ಲ. ಅವ್ನು ಬಂದು ನಮ್ಮನ್ನ ಹೊಡಿತಾನ. ಅವ್ನ ಪರಿಸ್ಥಿತಿ ನೋಡಿ ಹೆಂಗ ಏನಂತವ, ಎಷ್ಟು ಸಣ್ಣಗಾಗಿದ್ದಾನೆ, ಹೆಂಗ್ ಮಂಕಾಗಿದ್ದಾನೆ ಅಂತವ. ಅವ್ನು ಎದ್ದು ಬಂದು ನಮ್ಮನ್ನ ಹಿಡ್ಕೊಂಡು ಹೊಡ್ಯಕ್ ಬರ್ತಾನ. ಬಾ ಹೋಗೋಣ, ಅವ್ನು ಹಿಡ್ಕೊಳ್ಳೋಣ, ಅದೇನು ಮಾಡ್ತಾನ ನಾವು ನೋಡೇ ಬಿಡೋಣ.
ಬಾರ ಕೊಳ್ಕ, ಕುತ್ಕೊಳ್ಳೋಣ.
ನಡಿ ಮಗ, ಆಗಿದ್ದಾಗಲೇ ಇವತ್ತು ಅವಳನ್ನ ಎತ್ತಾಕೊಂಡು ಹೋಗೋಣ. ಆ ನನ್ನ ಮಗ ಅದೇನು ಕಿತ್ಕೊಂತಾನ ನಾನು ನೋಡೇ ಬರ್ತೀನಿ. ಆ ಅವತ್ತು ಕಾಲೇಜ್ ಕ್ಯಾಂಪಸ್ಸಲ್ಲಿ ಮೂರು ಜನ ಇಟ್ಕೊಂಡು ನಾಯಿ ಹೊಡೆದಂಗೆ ಹೊಡೆದಿದ್ದಲ್ವಾ, ಇವತ್ತು ಹೊಡಿಲಿ ನೋಡೋಣ ಅದು ಹೆಂಗೆ ಹೊಡಿತಾನೆ ಅಂತ ನಾನು ನೋಡೇ ಬರ್ತೀನಿ. ಬಾ ಇವತ್ತು ಎತ್ತಾಕೊಂಡು ಹೋಗೋಣ.
ಥು, ಲೋಪರ್ಗಳ ನೀವೇಂದ್ರ?
<laughs> ನೀನೆಲ್ಲೋ ನಾವಲ್ಲೇ.
ಏನೇ ಸುಂದ್ರಿ, ಅವ್ನಿಗಿನ್ನೂ ಹುಷಾರೇ ಆಗಿಲ್ಲ. ಹಾಂ, ಆಲೇ ಪಾರ್ಕಿಗೆ ಕರ್ಕೊಂಬಂದಿದ್ಯಲ್ಲ, ಹಾಂ ಯಾಕೆ ಅಷ್ಟೊಂದು ಅರ್ಜೆಂಟಾ?
ಥು, ಲೋಪರ್ಗಳ ಸರಿಯಾಗಿ ಮಾತಾಡೋದ್ ಕಲೀರಿ.
ಏನೇ ಸುಂದ್ರಿ, ನಮ್ಮನ್ನೇನು ಅಂದ್ಕೊಂಬಿಟ್ಟಿದ್ಯಾ? ನಿಮ್ಮ ಹುಡುಗನ ಕೈ ಹೊಡ್ಸಿದ ತಕ್ಷಣವ ಮತ್ತೆ ನಿಮ್ಮ ಅಣ್ಣನ ಕೈ ಹೊಡ್ಸಿದ ತಕ್ಷಣವ ಎದ್ರಿಕೆ ಸುಮ್ಮನೆ ಬಿಡ್ತೀವಿ ಅಂದ್ಕೊಂಬಿಟ್ಟಿದ್ಯಾ? ಹಾಂ, ಆ ದಡಿಬುಲ್ಡೆ ಅಂತ ಕರೆಸ್ಬಿಟ್ಟು ನನಗೆ ಚೆನ್ನಾಗಿ ಹೊಡಿಸ್ಬಿಟ್ಟು ಕಾಲೇಜಲ್ಲೆಲ್ಲ ನಾನು ಮಾನ ಮರ್ಯಾದೆ ಕಳ್ದಲ್ವಾ? ನೋಡ್ತೀನಿ ಕಣೆ ಇವಾಗ ಅದು ಯಾರ ನನ್ನ ಮಗ ಬಂದು ನಿನ್ನ ಕಾಪಾಡ್ತಾನೆ ಅಂತ ನಾನು ನೋಡ್ತೀನಿ. ಇಲ್ಲಿ ಕೂತನಲ್ಲ ನಿಮ್ಮ ಹುಡುಗ ತಲೆಗೆಟ್ ಮಾಡ್ಕೊಂಡು, ಇನ್ನೊಂದು ಮಗ ಬಂದು ಕಾಪಾಡ್ತಾನೋ ಇಲ್ಲ ನಿಮ್ಮ ಅಣ್ಣ ಬಂದು ಕಾಪಾಡ್ತಾನೋ ಅಂತ ನಾನು ನೋಡ್ತೀನಿ ಕಣೆ. ಇವತ್ತಿನ ಎತ್ತಾಕೊಂಡು ಹೋಗ್ತೀನಿ, ನೋಡೋಣ ಅದೇ ಮಾಡ್ತಾನೆ ಅಂತ, ಅದು ಯಾವ ಮನ ಬಂದು ಅದೇ ಮಾಡ್ತಾನೆ ಅಂತ ನಾನು ನೋಡೇ ಬರ್ತೀನಿ. ಹಾಂ, ನನಗೆ ಹೊಡೆಸ್ತೀಯಲ್ವಾ, ನಿಂಗೆ ಮಾಡ್ತೀನಿ ಕಣೆ ಇವತ್ತು.
ಥೂ ಪಾಪಿಗಳ, ಎಷ್ಟೆಲ್ಲ ಆದ್ರೂ ನೀವು ಇನ್ನೂ ಬುದ್ಧಿ ಕಲ್ತಿರಲ್ಲ.
ಮಗ ನಿನ್ಕಂಡು ಏನ್ ನೋಡ್ತಾ ಇದೀಯಾ? ಎತ್ತಾಕೊಳ ಅವಳನ್ನ.
ಏಯ್ ಬಾರೆ.
ಏ ರಾಸ್ಕಲ್, ಬಿಡ ನನ್ ಕೈನ.
ಏಯ್ ಬಾರೆ, ಕಂಡಿದ್ದೀನಿ, ನಮ್ಗೆ ಹೊಡೆಸ್ತೀಯಲ್ವಾ? ಬಾರೆ, ಇವತ್ತು ಮಾಡ್ತೀನಿ ನಿಂಗೆ.
ಏನೋ ಇಡಿಯಟ್, ನನ್ ಕೈನ ಹಿಡ್ದೈತೇನೋ?
ನನಗೆ ಹೊಡಿತೇನೆ ಕೊಬ್ಬಿನ ರಾಣಿ, ಬಾರೆ ಇವತ್ತು ನಿನ್ಗೆ ಐತೆ.
ಮಗ ಎಳ್ಕೊಂಬಾರ ಅವಳನ್ನ.
ಏ ಬಿಡ ಬಿಡ, ನನ್ನ ಲೋಫರ್ ಬಿಡು.
ಏಯ್ ನಡಿಯೇ, ಕಂಡಿದ್ದೀನಿ. ಇವತ್ತು ಅವ್ನು ಯಾವನಾದ್ ಮಗ ಬಂದು ನಿನ್ ಕಾಪಾಡ್ತಾನ, ನಾನು ನೋಡೇ ಬಿಡ್ತೀನಿ ಕಣೆ.
ಏ ಬಿಡ್ರೋ ಪಾಪಿಗಳ, ಕೊಳಕ ಪ್ಲೀಸ್ ಕಣ, ಬಂದ್ ಕಾಪಾಡ. ಇಲ್ಲಿ ನೋಡ, ಇಲ್ಲಿ ನಿಮ್ಮ ಹುಡುಗಿನ ಎತ್ತಾಕೊಂಡು ಹೋಗ್ತಾ ಇದಾರೆ ಕಣೋ, ಪ್ಲೀಸ್ ಕಣೋ.
ಏನು ನಿಮ್ ಹುಡ್ಗ ಬಂದು ಕಾಪಾಡ್ತಾನ? ಹ್ಞೂ ಹ್ಞೂ ಕಾಯ್ತಾರು, ಬಂದು ಕಾಪಾಡ್ತಾನೆ ಅಂತವ. ಅವನಿಗೆ ನೀನು ಯಾರು ಅಂತಾನೆ ನೆನಪಿಲ್ಲ, ಎಲ್ಲ ಮರ್ತೋಗಿದೆ. ಆ ಅವನೆಲ್ಲಿಂದ ಬಂದು ಕಾಪಾಡ್ತಾನೆ?
ನಡಿಯೇ ನಡಿಯೇ, ಇವತ್ತು ನಿನ್ ಕಾಪಾಡಕ್ ಯಾರು ಬರಲ್ಲ.
ಪ್ಲೀಸ್ ಕಣ್ರೋ, ನನ್ನೇನು ಮಾಡ್ಬೇಡ್ರಿ ಕಣ್ರೋ, ನಿಮ್ ತಮ್ಮ ಎತ್ತಿ ಕಣ್ರೋ. ಕೊಳಕ ಪ್ಲೀಸ್ ಕಣೋ, ಬಂದ್ ಕಾಪಾಡು. ನಿನ್ ಚಿನ್ನನ ಎತ್ತಾಕೊಂಡು ಹೋಗ್ತಾ ಇದಾರೆ ಕಣೋ, ಪ್ಲೀಸ್ ಕಣೋ.
ಏ ನಡಿಯೇ, ಎಳ್ಕೊಳ ಮಗ.
ಕೊಳಕ ಕಾಪಾಡು ನನ್ನ. ಮಾದೇಶ ಪ್ಲೀಸ್ ಕಣೋ, ಕಾಪಾಡು ನನ್ನ.
ಮಾದೇಶ ಅಂತ ಮಾದೇಶ, ಯಾವ ಮಾದೇಶನು ಬರಲ್ಲ, ಗೀದೇಶನು ಬರಲ್ಲ, ನಡಿಯೇ. ಏನೋ ನನ್ ಮಗನೇ, ನನಗೆ ಹೊಡೆದಿದ್ದಲ್ವಾ? ನೋಡ ಇವತ್ತು ನಿನ್ ಹುಡುಗಿ ಎತ್ತಾಕೊಂಡು ಹೋಗ್ತೀನಿ. ಅದೇ ಕಿತ್ಕೊತ ಕಿತ್ಕೊಳ್ಳೋ.
ಕೊಳಕ ಪ್ಲೀಸ್ ಕಣೋ, ಕಾಪಾಡು. ನಿಮ್ ಹುಡುಗಿನ ಎತ್ತಾಕೊಂಡು ಹೋಗ್ತಾರೆ ಕಣೋ, ನಿನ್ ಚಿನ್ನನ ಎತ್ತಾಕೊಂಡು ಹೋಗ್ತಾರೆ ಕಣೋ. ಕೊಳಕ ಪ್ಲೀಸ್ ಕಣೋ, ಎದ್ ಬಾರೋ.
ಚಿನ್ನು.